akashavani Hassan ಕೇಂದ್ರ 102.2 ಮೆಗಾಹರ್ಟ್ಸ್.
ಪಾರಿಜಾತ ಕನ್ನಡ ಕೃತಿಗಳ ಪರಿಚಯ. ಪ್ರಸ್ತುತಿ ಸುಜಾತ ಎಫ್ ತಳವಾರ್.
ಯುವ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಪಾರಿಜಾತ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪಾರಿಜಾತ ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳು 2 ಪುಸ್ತಕಗಳನ್ನು ನಿಮಗೆ ಪರಿಚಯ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಿಮಗೆ ಇವತ್ತು ಪರಿಚಯ ಮಾಡಲಿಕ್ಕಿರುವಂತಹ ಕೃತಿಯ ಹೆಸರು ಮರಳ ದಿಬ್ಬಗಳಲ್ಲಿ ಮಹಿಳೆ. ಮೂಲತಃ ಇದು ಜಪಾನಿ ಕಾದಂಬರಿ. ಮೂಲ ಲೇಖಕರು ಕೋಬೋ ಅಬೆ. ಮೂಲ ಕೃತಿಯ ಹೆಸರು the woman in the dunes ಅಂತ. ಕನ್ನಡಕ್ಕೆ ಅನುವಾದ ಮಾಡಿದವರು ಡಾಕ್ಟರ್ ವಿಜಯ ಸುಬ್ಬರಾಜ್. ಪ್ರಕಾಶಕರು ಸೃಷ್ಟಿ ಪ್ರಕಾಶನ, ವಿಜಯನಗರ, ಬೆಂಗಳೂರು. ಈ ಕಾದಂಬರಿಯ ಮೂಲ ಲೇಖಕರ ಬಗ್ಗೆ ನಿಮಗೆ ಒಂದು ಕಿರು ಪರಿಚಯ ಮಾಡಿಬಿಡ್ತೀನಿ. The woman in the dunes ಈ ಕಾದಂಬರಿಯ ಲೇಖಕ ಕೋಬೋ ಅಬೆ. ಇವರು ಹುಟ್ಟಿದ್ದು 1924 ಮಾರ್ಚ್ 7ನೇ ತಾರೀಕು ಟೋಕಿಯೋದ ಕಿಟಾವಾ ಅನ್ನುವಂಥ ಒಂದು ನಗರದಲ್ಲಿ. ಇವರ ತಂದೆ ವೈದ್ಯಕೀಯ ಕ್ಷೇತ್ರದಲ್ಲಿ ನಿರಂತರವಾಗಿ ಶೋಧನೆಗಳಲ್ಲಿ ತೊಡಗಿರುತ್ತಿದ್ದರಿಂದ ತಾಯಿಯೊಂದು ಕಡೆ, ಮಕ್ಕಳು ಮತ್ತೊಂದು ಕಡೆ ಇರಬೇಕಾದಂತಹ ಪರಿಸ್ಥಿತಿ ಒದಗಿತ್ತು. ಅಬೆ ತನ್ನ ಬಾಲ್ಯವನ್ನ ಮಂಚೂರಿಯಾದಲ್ಲಿ ಕಳೆಯಬೇಕಾಯಿತು. ಹೀಗಾಗಿ ತಾಯಿ ನೆಲದಲ್ಲಿ ತನ್ನತನವನ್ನ ಅರಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಕೋಬೋ ಅಬೆಗೆ. ಬಾಲ್ಯದಿಂದಲೂ ಇವರು ಬಹಳ ಚುರುಕಾಗಿರ್ತಾರೆ. ಕೀಟಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ, ಗಣಿತದ ಬಗ್ಗೆ ತುಂಬ ಆಸಕ್ತಿ ಇರುತ್ತೆ. ಅಷ್ಟು ಹೊತ್ತಿಗಾಗಲೇ ಅವರು ಕಾಫ್ಕಾನ ಕಥೆಗಳು, ನೀಶೆ, ಎಡ್ಗರ್ ಅಲೆನ್ಪೋರ ಬರಹಗಳನ್ನು ಓದಿ ಅವರ ಪ್ರಭಾವಕ್ಕೆ ಒಳಗಾಗಿರ್ತಾರೆ. 1940ರ ಸುಮಾರಿನಲ್ಲಿ ಈ ಅಬೆ ಶ್ವಾಸಕೋಶ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಮತ್ತೆ ಅವರು ವಾಪಸ್ ಊರಿಗೆ ಹೋಗ್ತಾರೆ. 1943ರಲ್ಲಿ ಸೇನೆಯಲ್ಲಿ ಕೆಲಸ ಮಾಡುವಂತಹ ಇಷ್ಟವಿಲ್ಲದೇನೆ ಮತ್ತು ಅದರಿಂದ ತಪ್ಪಿಸಿಕೊಳ್ಳುವ ನೆಪದಿಂದ ಇವರು ಕಲಾ ಶಿಕ್ಷಣ ಪಡೀಲಿಕ್ಕೆ ಪ್ರಯತ್ನಿಸ್ತಾರೆ. ಆದರೆ ಪ್ರವೇಶ ಪಡೆದದ್ದು ಮಾತ್ರ ಟೋಕಿಯಾದಲ್ಲಿನ ಇಂಪೀರಿಯಲ್ ಮೆಡಿಕಲ್ ಕಾಲೇಜ್ನಲ್ಲಿ. ಇದರಿಂದಾಗಿ ಅವರಿಗೆ ಸೇನೆ ಸೇರಲೇಬೇಕು ಅನ್ನುವಂತಹ ಒತ್ತಾಯದಿಂದ ರಿಯಾಯಿತಿ ಕೂಡ ಸಿಗುತ್ತೆ.
ಅಬೆಯ ಸ್ನೇಹಿತರು ಮಾನವಶಾಸ್ತ್ರ ವಿಷಯಗಳನ್ನು ಆರಿಸಿಕೊಂಡಿದ್ದವರು ಮತ್ತೆ ಯುದ್ಧದಲ್ಲಿ ಸಾವನ್ನು ಕೂಡ ಅಪ್ಪಿರ್ತಾರೆ ಅವರು. ಎರಡನೇ ಮಹಾಯುದ್ಧ ಮುಗಿತಾ ಇದ್ದಂಗೆ ಅಬೆ ಮಂಚೂರಿಯಾಗೆ ಮತ್ತೆ ಮರಳುತ್ತಾರೆ. ತಂದೆ ಡಾಕ್ಟರ್ ಕೆಲಸ ಮಾಡಿರ್ತಾರೆ. ತಂದೆಯ ಕ್ಲಿನಿಕ್ನಲ್ಲಿ ಇವರು ಕೂಡ ಕೆಲಸಕ್ಕೆ ಸೇರ್ತಾರೆ. ಅಬೆ ಕೆಲಸದಲ್ಲಿ ಡಾಕ್ಟರ್ ಆಗಿದ್ರು ಕೂಡ ಅವರ ಬದುಕು ಮತ್ತು ವ್ಯಕ್ತಿತ್ವದ ಮೇಲೆ ಬಹಳಷ್ಟು ಪ್ರಭಾವ ಬೀರಿದ್ದು ಸಾಹಿತ್ಯ ಮತ್ತೆ ಸಾಮಾನ್ಯ ಜನಜೀವನ. ಹಾಗಾಗಿ ಅವರು ಸಾಹಿತ್ಯದ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. 1947ರಲ್ಲಿ ಪೋಯಮ್ಸ್ ಆಫ್ ಅನ್ನೋನ್ ಪೊಯೆಟ್ ಅನ್ನುವಂತಹ ಕಾವ್ಯ ಸಂಕಲನ ಅವ್ರದ್ದು ಹೊರಗೆ ಬರುತ್ತೆ. ಮರು ವರ್ಷ the road sign at the end of the street ಅನ್ನುವಂತಹ ಕಾದಂಬರಿ ಕೂಡ ಹೊರಗೆ ಬರುತ್ತೆ ಮತ್ತೆ ಅದು ಸಾಕಷ್ಟು ಹೆಸರನ್ನು ಗಳಿಸುತ್ತೆ. ಅಬೆಯ ಈ ಸೃಜನಶೀಲ ಸಾಮರ್ಥ್ಯವನ್ನ ಜಗತ್ತು ಗುರುತಿಸಿದ್ದನ್ನ ಕಂಡು ಬಹಳಷ್ಟು ಖುಷಿಯಾಗುತ್ತೆ ಅವರಿಗೆ. ಆದರೆ ಈ ಕಾದಂಬರಿ, ಇವತ್ತು ನಿಮಗೆ ಪರಿಚಯ ಮಾಡಲಿಕ್ಕಿರುವಂತಹ ಕಾದಂಬರಿ ಇದೆಯಲ್ಲ, the women in the dunes, ಇದು ಪ್ರಕಟ ಆದಮೇಲೆ ಅವರ ಕೀರ್ತಿ ಮತ್ತು ಪ್ರತಿಷ್ಠೆಗಳು ಪರಾಕಾಷ್ಠೆಯನ್ನು ತಲುಪಿದ್ವು ಅಂತ ಹೇಳಬಹುದು. 1979ರವರೆಗೆ 14 ನಾಟಕಗಳನ್ನು ತಾನೇ ಸ್ಥಾಪಿಸಿದಂತಹ ಅಬೆ ಸ್ಟುಡಿಯೋದಲ್ಲಿ ಪ್ರಯೋಗ ಮಾಡ್ತಾರೆ. ಇದರಲ್ಲಿ ಅಬೆಯ ಹೆಂಡತಿಯ ಪಾತ್ರ ಕೂಡ ಬಹಳ ದೊಡ್ಡದು. ರಂಗ ಪ್ರಯೋಗಕ್ಕೆ ಬೇಕಾದ ಸಜ್ಜಿಕೆ, ವಸ್ತ್ರವಿನ್ಯಾಸಗಳನ್ನು ಆಕೆಯೇ ರೂಪಿಸ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಇನ್ನಷ್ಟು ಕಾದಂಬರಿಗಳನ್ನು ಕೂಡ ಅಬೆ ಬರೀತಾರೆ. ಇಂತಹ ಅಬೆ ನಾಟಕಕಾರ, ಕಾದಂಬರಿಕಾರನಾಗಿ ಗುರುತಿಸಿಕೊಂಡಿದ್ದಂತಹ ಅಬೆ 1993ರಲ್ಲಿ ಸಾವನ್ನಪ್ಪಿದರು. ಈಗ ನಿಮಗೆ ಈ ಮರಳ ದಿಬ್ಬಗಳಲ್ಲಿ ಮಹಿಳೆ ಈ ಕೃತಿಯ ಸಾರಾಂಶವನ್ನು ಹೇಳ್ಬಿಡ್ತೀನಿ. ಈ ಕಾದಂಬರಿಯ ನಾಯಕ ಜುಂಪಿ ನಿಕಿ. ಇವನು ಟೋಕಿಯೋ ನಿವಾಸಿ, ವೃತ್ತಿಯಿಂದ ಅಧ್ಯಾಪಕ, ಪ್ರವೃತ್ತಿಯಿಂದ ಕೀಟವಿಜ್ಞಾನಿ ಅಥವಾ ಕೀಟಶಾಸ್ತ್ರಜ್ಞ. ಕೀಟಗಳ ಜಾತಿಗಳ ಬಗ್ಗೆ ಅತ್ಯಂತ ಆಸಕ್ತಿಯನ್ನು ಬೆಳೆಸಿಕೊಂಡು ಹೊಸ ಹೊಸ ಕೀಟ ಜಾತಿಗಳ ಅಧ್ಯಯನಕ್ಕಾಗಿ ಹುಡುಕಾಟ ನಡೆಸ್ತಾ ಇದ್ದ. ಹಾಗಾಗಿ ಒಂದಿನ ಬೇಸಿಗೆ ಬಂದಾಗ ರಜಾ ದಿನಗಳಲ್ಲಿ, ಅಂದರೆ ಆಗಸ್ಟ್ ತಿಂಗಳಲ್ಲಿ, ಸಮುದ್ರ ದಂಡೆಯೊಂದರ ಮರುಭೂಮಿಯಲ್ಲಿನ ವಿಶಿಷ್ಟ ಮಾದರಿಯ ಕೀಟಗಳು ದೊರಕಬಹುದು ಅಂತ ಅನ್ನಿಸಿ ಅಲ್ಲಿಗೆ ಬರ್ತಾನೆ. ಕೀಟಗಳಿಗಾಗಿ ಸಾಕಷ್ಟು ಅಲೆದಾಟ ನಡೆಸ್ತಾನೆ ಮತ್ತೆ ಕೆಲವಷ್ಟು ಕೀಟಗಳನ್ನು ಕೂಡ ಸಂಗ್ರಹ ಮಾಡ್ತಾನೆ. ಕೀಟ ಸಂಗ್ರಹದ ಉತ್ಸಾಹದಲ್ಲಿ ಹೊತ್ತು ಹೋದದ್ದೇ ತಿಳಿಯದೆ ತನ್ನೂರಿಗೆ ಇದ್ದ ಕಡೆಯ ಬಸ್ಸನ್ನು ಕೂಡ ತಪ್ಪಿಸ್ಕೊಂಡು ಬಿಡ್ತಾನೆ. ಆ ರಾತ್ರಿಯನ್ನ ಅವನು ಅಲ್ಲಿಯೇ ಕಳೆಯಬೇಕಾಗಿ ಬಂದಾಗ ಉಳಿದುಕೊಳ್ಳಿಕ್ಕೆ ಏನಾದರೂ ವ್ಯವಸ್ಥೆ ಇರಬಹುದೇನೋ ಅಂತ ಯೋಚಿಸ್ತಾ ಇರುವಾಗ ಅಲ್ಲಿಯೇ ಆ ಊರಿನ ಮುದುಕನೊಬ್ಬ ಅಲ್ಲಿ ಕುಂತಾಗಿನಿಂದಲೂ ಗಮನಿಸ್ತಾ ಇದ್ದ. ಆಮೇಲೆ ಹತ್ರ ಬಂದು ಮಾತಾಡಿಸಿ ಪರಿಚಯ ಮಾಡ್ಕೊಳ್ತಾನೆ. ಅಲ್ಲಿನ ಊರಿನ ಜನ ಮರಳನ್ನ ಕಾನೂನು ಬಾಹಿರವಾಗಿ ಮಾರಾಟ ಮಾಡ್ತಾ ಇದ್ದಿದ್ರಿಂದ ಪೊಲೀಸಿನ ಕಡೆಯವನಾಗಿರಬಹುದೆಂದು ಹೆದರಿದ್ದವನಿಗೆ ಸ್ವಲ್ಪ ನಿರಾಳ ಅನ್ಸುತ್ತೆ. ಜೊತೆಗೆ ಮರಳು ತೋಡ್ಲಿಕ್ಕೆ ಒಬ್ಬ ಮನುಷ್ಯ ಪುಕ್ಕಟೆ ಸಿಕ್ಕಿಬಿದ್ನಲ್ಲ ಅಂತ ಸಂಭ್ರಮ ಕೂಡ ಆಗುತ್ತೆ. ಈ ನಿಕ್ಕಿಯ ವಸತಿ ಸಮಸ್ಯೆಯನ್ನ ನಾನು ಪರಿಹರಿಸ್ತೀನಿ ಅಂತ ಮುದುಕ ಇವನಿಗೆ ಭರವಸೆ ಕೊಡ್ತಾನೆ. ಆತನಿಗೆ ವಸತಿ ಕಲ್ಪಿಸ್ತೀನಿ ನಿಮಗೆ ಅಂತ ಮೆಲ್ಲಗೆ ಮರಳ ಗುಂಡಿಯ ಆಳದಲ್ಲಿನ ಮನೆಯೊಂದರೊಳಗೆ ಇರುವಂತೆ ವ್ಯವಸ್ಥೆ ಮಾಡ್ತಾನೆ. ಹಗ್ಗದ ಏಣಿಯಿಂದ ಇಳಿದು ಮನೆ ತಲುಪ್ತಾರೆ. ಮನೆಯೊಡತಿಯ ಪರಿಚಯ ಮಾಡಿಸಿ ಅಲ್ಲಿಯೇ ಉಳಿಸಿ ಆ ಮುದುಕ ಹೊರಟು ಬಿಡ್ತಾನೆ. ಮತ್ತೆ ಹೋಗುವಾಗ ಅವನು ಆ ಹಗ್ಗದ ಏಣಿಯನ್ನ ಕೂಡ ಅಲ್ಲಿಂದ ಕೊಂಡೊಯ್ತಾನೆ. ನಂತರ ಆ ಮನುಷ್ಯನಾಗ್ಲಿ ಏಣಿಯಾಗ್ಲಿ ಕಾಣಿಸೋದೇ ಇಲ್ಲ. ಆ ಮನೆಯ ಹೆಂಗಸಿನ ಆತಿಥ್ಯದಿಂದ ಇವನು ಕೂಡ ಸಂತೃಪ್ತನಾಗ್ತಾನೆ. ಆದರೆ ಅಲ್ಲಿನ ಬದುಕು ದಯನೀಯ ಅನ್ಸಕ್ ಶುರುವಾಗುತ್ತೆ ಇವನಿಗೆ. ಎಲ್ಲೆಲ್ಲೂ ಮರಳು. ಆದರೆ ಮರುದಿನವೇ ಅಲ್ಲಿಂದ ಹೊರಟು ಬಿಡ್ತೀನಲ್ಲ, ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ಸುಮ್ಮನಾಗ್ತಾನೆ. ಆದರೆ ಅಲ್ಲಿಂದ ಹೊರಡಬೇಕು ಅಂದರೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಏಣಿ ಮಾಯ ಆಗೋದ್ರ ಜೊತೆಗೆ ಆ ಹೆಂಗಸಿನ ವರ್ತನೆ, ಊರಿನವರ ನಿರ್ಲಕ್ಷ್ಯ ಇವೆಲ್ಲವೂ ಅವನನ್ನ ಶಾಶ್ವತವಾಗಿ ಅಲ್ಲಿನ ಮರಳ ಗುಂಡಿಯಂತಹ ಬೋನಿನಲ್ಲಿ ಕೂಡಿ ಹಾಕುವ ಹುನ್ನಾರ ಇದು ಅಂತ ಅವನಿಗೆ ಗೊತ್ತಾಗುತ್ತೆ. ಏಕಾಏಕಿಯಾಗಿ ಗಂಡನನ್ನ ಕಳೆದುಕೊಂಡು ವಿಧವೆಯಾಗಿ ಜೀವಿಸ್ತಾ ಇರುವಂತಹ ಹೆಣ್ಣಿಗೊಂದು ಸಂಗಾತಿಯನ್ನ ಒದಗಿಸುವ ಮತ್ತು ಅವಳ ಜೊತೆ ಮರಳು ತೋಡುವುದಕ್ಕೆ ಬಿಟ್ಟಿ ಕೆಲಸಗಾರನೊಬ್ಬ ಸಿಕ್ಬಿಟ್ನಲ್ಲ, ಕೆಲಸಗಾರನನ್ನ ಹೊಂದಿಸಿಕೊಳ್ಳುವ ಉದ್ದೇಶ ಇದು ಅಂತ ಇವನಿಗೆ ಅರ್ಥವಾಗುತ್ತೆ. ಎಲ್ಲ ಅರ್ಥವಾದರೂ ಅಲ್ಲಿಂದ ತಪ್ಪಿಸಿಕೊಳ್ಳುವ ಸಾಧ್ಯತೆಗಳು ಕಾಣಿಸೋದೇ ಇಲ್ಲ. ಅಲ್ಲಿ ಬದುಕುವುದೂ ಸುಗಮ ಅಲ್ಲ. ದಿನನಿತ್ಯದ ಅಗತ್ಯಗಳಾದ ದಿನಸಿ ಪದಾರ್ಥಗಳು, ನೀರು, ಓದಲಿಕ್ಕೆ ಪೇಪರು, ಸಿಗರೇಟು ಯಾವುದು ಬೇಕಾದಷ್ಟು ಪ್ರಮಾಣದಲ್ಲಿ ಸಿಗೋದಿಲ್ಲ. ಪ್ರತಿಯೊಂದಕ್ಕೂ ಪ್ರಮಾಣದ ಮಿತಿ ಇದೆ. ಎಲ್ಲಕ್ಕೂ ಊರಿನ ಜನರ ಹಂಗಿನಲ್ಲಿ ಬದುಕಬೇಕಾಗಿದೆ. ಇಂತಹ ಉಸಿರು ಕಟ್ಟುವಂತಹ ವಾತಾವರಣದಲ್ಲಿ ಗುಲಾಮನಂತೆ, ಸೆರೆಯಾಳಿನಂತೆ, ಕೂಲಿಕಾರನಂತೆ ಬದುಕೋದು ಸಾವಿಗಿಂತ ಘೋರ ಅಂತ ಅನ್ಸಕ್ ಶುರುವಾಗುತ್ತೆ. ದಿನಗಳು ಕಳೀತವೆ, ವಾರಗಳು ಕಳೀತವೆ, ತಿಂಗಳುಗಳೇ ಕಳೆದು ಹೋಗ್ತವೆ. ನಿಕಿಯಲ್ಲಿ ಆಂತರಿಕ ತುಮುಲ, ಆಕ್ರೋಶ, ಅಸಹಾಯಕತೆಯಿಂದ ಮೈ ಪರ್ಚ್ಕೊಳ್ಬೇಕು ಅಂತ ಅನ್ಸುತ್ತೆ. ಹುಚ್ಚನಂತಾಗ್ತಾನೆ, ಹೆಂಗಸಿನ ಮೇಲೆ ಸಿಟ್ಟಾಗ್ತಾನೆ. ಆದರೂ ಏನೂ ಮಾಡೋ ಅಂತಿಲ್ಲ. ಏಣಿ ದೊರೆತರೆ ಮಾತ್ರ ಹೇಗಾದರೂ ತಪ್ಪಿಸ್ಕೊಳ್ಬಹುದಲ್ಲ ಅಂತ ಕಾಯ್ತಾ ಇದ್ದವನಿಗೆ ಒಂದಿನ ಅಂತಹ ಅವಕಾಶ ಸಿಕ್ಬಿಡುತ್ತೆ. ಈ ಮನುಷ್ಯ ಇನ್ನು ಇಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂತಹ ನಂಬಿಕೆ ಇದ್ದಂತಹ ಜನ ಒಂದು ಸಂದರ್ಭದಲ್ಲಿ ಅಜಾಗರೂಕತೆಯಿಂದ ಏಣಿಯನ್ನ ಅಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಈ ಅವಕಾಶವನ್ನ ಬಳಸ್ಕೊಂಡಂತಹ ಜುಂಪಿ ನಿಕ್ಕಿ ಹರಸಾಹಸ ಮಾಡಿ ಊರಿನವ್ರ ಕಣ್ತಪ್ಪಿಸಿ ಗೂಢಚಾರಿಗಳಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಓಡಿ ಹೋಗ್ತಾನೆ. ಆದರೆ ಅಪರಿಚಿತ ಪ್ರದೇಶ, ಮರಳ ದಿಬ್ಬಗಳು, ಹಳ್ಳಗಳು, ಅಲ್ಲಲ್ಲಿ ಕೆಲವೆಡೆ ಕೆಸರು, ಹೀಗಾಗಿ ದಿಕ್ಕು ತೋಚದೆ ಎಲ್ಲೆಲ್ಲೋ ಹೋಗ್ತಾ ಕಡೆಗೆ ಒಂದು ಅಪಾಯ ಸ್ಥಿತಿಯಲ್ಲಿ ಊರಿನವ್ರ ಕೈಗೆ ಸಿಕ್ಕಿಬಿದ್ಬಿಡ್ತಾನೆ. ಮತ್ತೆ ಮರಳಿ ಗೂಡಿಗೆ ಅನ್ನುವಂತೆ ಬಿಲದ ಬದುಕಿಗೆ, ಹೆಂಗಸಿನ ಜೊತೆಗೆ ಮರಳಿನ ಸಹವಾಸಕ್ಕೆ, ಮರಳು ತೋಡುವ ಕೆಲಸಕ್ಕೆ ಹೊಂದ್ಕೊಂಡು ರಾಜಿ ಮಾಡಿಕೊಂಡು ಬದುಕಬೇಕಾಗುತ್ತೆ.
ಬದುಕಿಗೆ ಹೊಂದಿಕೊಳ್ಳುವ ಪ್ರಯತ್ನದಲ್ಲಿಯೇ ಅವನು ದೈಹಿಕ ಮಾನಸಿಕ ಹಿಂಸೆಯನ್ನು ಅನುಭವಿಸ್ತಾನೆ. ಒಂಟಿತನದ ಬದುಕಿನ ಭಯಾನಕತೆಯ ಬಗ್ಗೆ ತಾತ್ವಿಕವಾಗಿ ಆಲೋಚಿಸ್ತಾನೆ. ದುಸ್ವಪ್ನಗಳು ಕಾಡ್ತವೆ. ತನ್ನ ಪೂರ್ವ ಜೀವನದ ನೆನಪುಗಳು, ಮನುಷ್ಯನ ಅಸಹಾಯಕತೆಗಳ ಬಗ್ಗೆ ಗಂಭೀರ ಚಿಂತನೆ ನಡೆಸ್ತಾನೆ. ಅಸಹಾಯಕತೆ, ನಿರಾಶೆ, ಹತಾಶೆಗಳ ಕಪಿಮುಷ್ಟಿಯೊಳಗೆ ಸಿಲುಕಿಕೊಂಡು ಆತ್ಮವಿಶ್ವಾಸ, ಭರವಸೆ, ಆಶಾವಾದಗಳನ್ನು ಪೋಷಿಸಿಕೊಂಡು ಜೀವಿಸ್ತಾನೆ. ಮರಳಿನ ಆ ನರಕದ ಬದುಕನ್ನೇ ಬದುಕಾಗಿ ಸ್ವೀಕರಿಸಿ ಸಂತೃಪ್ತಿ ತಳೆದ ಹೆಣ್ಣಿನ ಬಗ್ಗೆ ಸಿಟ್ಟಾಗ್ತಾನೆ. ಆದರೆ ಮರುಕ್ಷಣ ಆಕೆ ಬಗ್ಗೆ ಅವನಿಗೆ ಮರುಕಾಗುತ್ತೆ. ಯಾಕೆಂದರೆ ಆಕೆಗೆ ಇದಕ್ಕಿಂತ ಬೇರೆಯಾದ ಅಥವಾ ಪರ್ಯಾಯದ ಬದುಕು ಸಾಧ್ಯವೇ ಇಲ್ಲ ಅನ್ನುವಂತಹ ಸತ್ಯ ಅವನಿಗೆ ಗೊತ್ತಾಗುತ್ತೆ. ತನಗೆ ಒಪ್ಪಿತ ಇಲ್ಲದೇ ಇದ್ರೂ ಬದುಕನ್ನೇ ಅರ್ಥಪೂರ್ಣವಾಗಿಸಿಕೊಳ್ಳಿಕ್ಕೆ, ರಚನಾತ್ಮಕವಾಗಿಸಿಕೊಳ್ಳಿಕ್ಕೆ ನೀರು ಮತ್ತು ಮರಳಿನ ಬಗ್ಗೆ ವೈಜ್ಞಾನಿಕ ಚಿಂತನೆ ನಡೆಸ್ತಾನೆ, ಸಂಶೋಧನೆಗೆ ತೊಡಗ್ತಾನೆ. ಮರಳಿನಲ್ಲಿಯೇ ನೀರಿನ ಸೆಲೆಗಳನ್ನು ಕಂಡುಹಿಡಿತಾನೆ. ಮತ್ತೆ ಇನ್ನೂ ಹಲವಾರು ರೀತಿಯಲ್ಲಿ ಬೌದ್ಧಿಕ ಚಿಂತನೆ ಮತ್ತೆ ಪ್ರಯೋಗಶೀಲ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಾನೆ. ದಿನ ಕಳೆದಂತೆ ತನ್ನ ಬದುಕಿನ ಅಂತಿಮ ಗುರಿ ಈ ಬಂದೀಖಾನೆಯೇ ಎನ್ನುವುದನ್ನು ಗ್ರಹಿಸಿ ಆ ಹೆಣ್ಣಿನ ಸಾಂಗತ್ಯವನ್ನ ಗೊಣಗಾಟವಿಲ್ಲದೆ ಒಪ್ಪಿಕೊಳ್ತಾನೆ. ಆಕೆಯೂ ಕೂಡ ಗತಿಸಿ ಹೋದ ಗಂಡ ಮತ್ತೆ ಮಗಳ ನೆನಪನ್ನ ನೇವರಿಸಿಕೊಳ್ತಾ ದಕ್ಕಿದ ಬದುಕನ್ನೇ ನಿಜವಾದ ಬದುಕೆಂದು ಭಾವಿಸಿ ಆತನೊಂದಿಗೆ ಜೀವಿಸ್ತಾಳೆ. ನಿಕಿ ಜುಂಪಿ ಟೋಕಿಯೋದ ಪೊಲೀಸರ ದೃಷ್ಟಿಯಲ್ಲಿ ಮತ್ತು ನ್ಯಾಯಾಲಯದ ದೃಷ್ಟಿಯಲ್ಲಿ ಕಾಣೆಯಾದ ವ್ಯಕ್ತಿಯಾಗಿ ಬಿಡ್ತಾನೆ. ಆತನಿಗೆ 2-ವೇ ಟಿಕೆಟ್ ಪಡೆದಿದ್ರೂ 1-ವೇ ಟಿಕೆಟಿಗನಂತೆ ಹೊರಟ ಗುರಿಯಿಂದ ಹೊರಬರಲಾಗದೆ ಉಳಿದಲ್ಲೇ ಉಳಿಯಬೇಕಾಗುತ್ತೆ. ಕೇಳುಗರೆ, ಇನ್ನು ಮುಂದಿನ ಕುತೂಹಲವನ್ನು ನೀವು ತಣಿಸ್ಕೊಳ್ಬೇಕು ಅಂತಂದರೆ ಮರಳ ದಿಬ್ಬಗಳಲ್ಲಿ ಮಹಿಳೆ ಈ ಕೃತಿಯನ್ನು ನೀವು ಓದಬಹುದು. ಈ ಕೃತಿಯನ್ನ ಕನ್ನಡಕ್ಕೆ ತಂದವರು ಡಾಕ್ಟರ್ ವಿಜಯ ಸುಬ್ಬರಾಜ್. ಈ ಕೃತಿಯ ಮೂಲ ಲೇಖಕರು ಕೋಬೋ ಅಬೆ. ಮೂಲ ಕೃತಿಯ ಹೆಸರು the woman in the dunes. ಪ್ರಕಾಶಕರು ಸೃಷ್ಟಿ ಪ್ರಕಾಶನ, ಬೆಂಗಳೂರು. ಮುಂದಿನ ಪಾರಿಜಾತ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ ಹೊಸ ಕೃತಿಯೊಂದಿಗೆ. ಎಲ್ಲರಿಗೂ ನಮಸ್ಕಾರ.
ಇದುವರೆಗೆ ಪಾರಿಜಾತ ಕನ್ನಡ ಕೃತಿಗಳ ಪರಿಚಯಾತ್ಮಕ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ಸುಜಾತ ಎಫ್ ತಳವಾರ್. ಈ ಕಾರ್ಯಕ್ರಮ akashavani ಹಾಸನ ಕೇಂದ್ರದಿಂದ ಮೂಡಿಬಂತು.